ಸ್ಪೆಷಲ್ ಆದಂತಹ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಎಲ್ಲವನ್ನು ಕಾಲು ಕಾಲು ಕೆಜಿ ಸಮನಾಗಿ ಹಾಕಿದ್ದೀನಿ. ನೋಡಿ, ಕಡಲೆ ಬೀಜನೂ ಸಹ ನಾನು ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ. ಅದೇ ರೀತಿ ಕೊಬ್ಬರಿನೂ ಸಹ ಸಿಪ್ಪೆ ತೆಗೆದು ಎಲ್ಲನೂ ಬಿಳಿಯಾಗಿ ಮಾಡಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಅದೇ ರೀತಿ ಬೆಲ್ಲವನ್ನು ಸಹ ನಾನು ಬಿಳಿ ಬೆಲ್ಲ ಅದನ್ನು ಸಹ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಎಲ್ಲವನ್ನು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ ಫ್ರೆಂಡ್ಸ್. ಎಳ್ಳು ಮಾತ್ರ ಹಾಗೆ ಸ್ವಲ್ಪ ಲೈಟಾಗಿ ಡ್ರೈ ರೋಸ್ಟ್ ಮಾಡಿದ್ದೀನಿ. ಇವನ್ನು ಸಹ ಒಣಗಿಸಿದ್ದೀನಿ. ಅದೇ ರೀತಿ ಹುರಿಗಡಲೆ ಎಲ್ಲವನ್ನು ಸಹ ನಾನು 200-200 ಗ್ರಾಮ್ ಹಾಕಿದ್ದೀನಿ. ಅದೇ ರೀತಿ ಇದಕ್ಕೆ ನಾನು ಒಂದು 4 ನೋಡಿ ಹೀಗೆ ಸುಣ್ಣದ ಕಲ್ಲು ಇವನ್ನ ಹಾಕೋದ್ರಿಂದ ಎಳ್ಳೆಲ್ಲ ಒಂಥರ ಕಲರಾಗಿ ಕಾಣಿಸ್ತವೆ, ಜಾಸ್ತಿ ಹಾಕಬಾರ್ದು. ನೋಡಿ, ಹೀಗೆ ಒಂದು 4 ಜೀರಿಗೆ ಪೆಪ್ಪಿ ಇವೆಲ್ಲವನ್ನು ಹಾಕಿ ಈಗ ಸಮಾನವಾಗಿ ಹೀಗೆ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಈ ರೀತಿ ಮನೇಲೇ ಮಾಡಿದರೆ ಎಲ್ಲ ಸಮಾನವಾಗಿ ಟೇಸ್ಟ್ ತುಂಬ ಚೆನ್ನಾಗಿರ್ತವೆ ಎಳ್ಳು. ನೋಡಿ, ಹೀಗೆ ಎಲ್ಲವನ್ನು ಮಿಕ್ಸ್ ಮಾಡಿದರೆ ನೋಡಿ ಹೀಗೆ ನೋಡಿ ರೆಡಿ ಆಯಿತು. ಇವನ್ನೆಲ್ಲವನ್ನು ನಾನು ವೀಡಿಯೋ ಎಲ್ಲ ದೊಡ್ಡದಾಗುತ್ತೆ ಅಂದ್ಬಿಟ್ಟು ಎಲ್ಲವನ್ನು ಕಟ್ ಮಾಡೋದನ್ನ ತೋರಿಸಿಲ್ಲ ಫ್ರೆಂಡ್ಸ್. ಇವೆಲ್ಲವನ್ನು ಸಮ ಪ್ರಮಾಣದಲ್ಲಿ ಹಾಕಿ ಅರ್ಧ ಕೆಜಿ ಮಾಡಿರೋ ಅರ್ಧ, 1 ಕೆಜಿ ಮಾಡಿರೋ 1 ಕೆಜಿ, ಮುಕ್ಕಾಲು ಕೆಜಿ ಮಾಡಿರೋ ಮುಕ್ಕಾಲು ಕೆಜಿ. ನೋಡಿ ಫ್ರೆಂಡ್ಸ್, ಈ ಮೆಥಡಲ್ಲಿ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಆದ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.